ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕೃಷಿ ಯಂತ್ರೋಪಕರಣ ಮತ್ತು ಕೃಷಿ ಉತ್ಪನ್ನ ಸಂಸ್ಕರಣಾ ಕಾರ್ಯಕ್ರಮ ಸಾಮಾನ್ಯ ವರ್ಗದ ರೈತರಿಗೆ ಐವತ್ತು ಪರ್ಸೆಂಟ್ ಸಿಗುತ್ತೆ ರಿಯಾಯಿತಿ. ನೀವೇನಾರು ತಗೊಳ್ಳೋದಾದರೆ ಈಗಲೇ ಹೋಗಿ ನಿಮ್ಮ ಹತ್ತಿರದ ರೈತರ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿ. ಆರ್ ಟಿ ಸಿ ಮತ್ತು ಆಧಾರ್ ಕಾರ್ಡ್ ಜೆರಾಕ್ಸು, ಬ್ಯಾಂಕ್ ಪಾಸ್ಬುಕ್ಕು ಮತ್ತು ಒಂದು ಭಾವಚಿತ್ರ ಮತ್ತು ನೂರು ರೂಪಾಯಿ ಛಾಪಕಾಗದ ದಾಖಲಾತಿಗಳನ್ನು ಸಲ್ಲಿಸಿ ನೀವು ತಗೋಬೋದಾಗುತ್ತೆ. ಯಾವ್ಯಾವ ಕೊಡ್ತಾರೆ ಅಂತಂದರೆ, ಕೃಷಿ ಯಂತ್ರೋಪಕರಣದಲ್ಲಿ mini tractor, power tiller, cultivator, rotavator, M B blue display, ಕೊಳೆ ಕಚ್ಚುವ ಯಂತ್ರ, ಕಳೆ ತೆಗೆಯುವ ಯಂತ್ರ, diesel pump set, power sprayer, ಮೇವು ಕತ್ತರಿಸುವ ಯಂತ್ರ, ಭತ್ತದ ಒಕ್ಕಣೆ ಯಂತ್ರ, ಭತ್ತ ಕಟಾವು ಯಂತ್ರ, ಮುಸುಕಿನ ಜೋಳ ಒಕ್ಕಣೆ ಯಂತ್ರ, ಕೃಷಿ ಉತ್ಪನ್ನ ಸಂಸ್ಕರಣಾ ಯಂತ್ರಗಳಾದ ರಾಗಿ ಕ್ಲೀನಿಂಗ್ ಯಂತ್ರ, ಹಿಟ್ಟು ಮಾಡುವ ಯಂತ್ರ, ಮೆಣಸಿನಕಾಯಿ ಪುಡಿ ಮಾಡುವ ಯಂತ್ರ ಹಾಗೂ ವಿವಿಧ ಬಗೆಯ ಎಣ್ಣೆಗಾಣುಗಳು ಐವತ್ತು ಪರ್ಸೆಂಟ್ ಸಹಾಯಧನದಲ್ಲಿ ಸಿಗುತ್ತೆ. ನೀವೇನಾರ ಅರ್ಜಿ ಹಾಕ್ತೀನಿ ಅಂದರೆ ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿ. ಅಲ್ಲಿ ಪ್ರತಿಯೊಂದು ಮಾಹಿತಿ ತಿಳ್ಕೊಂಡು ನಿಮಗೆ ಯಾವುದು ಬೇಕೋ ಅದನ್ನ ಸಬ್ಸಿಡಿ ರೀತಿಯಲ್ಲಿ ಐವತ್ತು ಪರ್ಸೆಂಟಲ್ಲಿ ಸಿಗುತ್ತೆ. ನೀವು ಈಗಲೇ ಭೇಟಿ ಕೊಡಿ ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ. ಬೇಗ ಹೋಗಿ ಅಪ್ಲಿಕೇಶನ್ ಹಾಕಿ. ಏಪ್ರಿಲ್ ಒಳಗೆ ಇದು ಅಪ್ಲಿಕೇಶನ್ ಕ್ಲೋಸ್ ಆಗುತ್ತೆ, ಅಷ್ಟರೊಳಗೆ ಅಪ್ಲಿಕೇಶನ್ ಹಾಕಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.